ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಭಾರತ ಜಪಾನ್ ಅನ್ನ ಹಿಂದಿಕ್ಕಿ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆಯಾಗಿ ಹೊರಹೊಮ್ಮಿದೆ ಅಂತ ಹೇಳುವಾಗ ವಿದೇಶಿ ಹೂಡಿಕೆದಾರರೆಲ್ಲ ಹಿಂದೆ ಸರಿದ ಹೊತ್ತಿನಲ್ಲಿ ಹಣ ಹೂಡಿದವರು ಯಾರು? ನಿವ್ವಳ FDI 96%ಕ್ಕಿಂತ ಹೆಚ್ಚು ಕುಸಿದಿರುವಾಗ ಬಲವಾದ ಮತ್ತೆ ಸುಸ್ಥಿರ ಆರ್ಥಿಕತೆ ಸಾಧ್ಯನಾ? 80 ಕೋಟಿ ಭಾರತೀಯರು ಇನ್ನೂ ಉಚಿತ ಪಡಿತರ ನೆಚ್ಚಿದ್ರೆ ಜಿಡಿಪಿ ಬೆಳವಣಿಗೆ ಬರೀ ಒಂದು ಸಂಖ್ಯೆನಾ ಅಥವಾ ಆರ್ಥಿಕ ಸಂಕಷ್ಟವನ್ನು ಮರೆಮಾಚ್ತಾ ಇದೆಯಾ? ಸಣ್ಣ ವ್ಯವಹಾರಗಳು ಹೆಣಗಾಡ್ತಾ ಇರುವಾಗ, ವಿದೇಶಿ ಹೂಡಿಕೆದಾರರು ಹಿಂದೆ ಸರಿದಿರುವಾಗ ಅದಾನಿಯಂತಹ ದೊಡ್ಡ ಕಾರ್ಪೊರೇಟ್ಗಳು ಯಾಕೆ ದಾಖಲೆಯ ಲಾಭವನ್ನ ತೋರಿಸ್ತಾ ಇವೆ? ತಲಾ ಆದಾಯದ ಲೆಕ್ಕ ನೋಡಿದ್ರೆ ಈ ಆರ್ಥಿಕತೆಯಲ್ಲಿ ಯಾರನ್ನ ಬಲಿ ಹಾಕಿ ಯಾರು ಶ್ರೀಮಂತರಾಗ್ತಾ ಇದ್ದಾರೆ? ನಿರುದ್ಯೋಗ ಮತ್ತೆ ಬಡತನ ಹೆಚ್ಚುತ್ತಾನೆ ಇರುವಾಗ, ಆರ್ಥಿಕ ಬೆಳವಣಿಗೆ ಬೋರ್ಡ್ರು ಮತ್ತೆ ಬಿಲಿಯನೇರ್ಗಳಿಗೆ ಸೀಮಿತವಾಗಿರುವಾಗ ದೇಶ ನಿಜವಾಗಿಯೂ ಬೆಳೀತಾ ಇದೆಯಾ? ಭಾರತದ ಆರ್ಥಿಕ ಮಾದರಿ ಸಮಗ್ರ ಅಭಿವೃದ್ಧಿಯನ್ನ ತರುತ್ತಾ ಅಥವಾ ಕೆಲವರಿಗೆ ಮಾತ್ರನೇ ಲಾಭದಾಯಕವಾಗಿದೆಯಾ? ಈ ಗಂಭೀರ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.